ನಮಸ್ಕಾರ ಸ್ನೇಹಿತರೆ, ಈಗ ಗುರುಗಳ ಮುಖಾಂತರ ನೇರವಾಗಿ ಆ, ಯಾವ್ಯಾವ ರೀತಿ ಏನಾಗ್ತದೆ, ಏನು ಆ, ಪ್ರೇತಾತ್ಮಗಳು ಇದು ಹೇಗೆ, ಆಮೇಲೆ ಈಗ ಗುರುಗಳು ಆ, ಅಘೋರಿ ದೀಕ್ಷೆನ ತಗೊಂಡಿದ್ದಾರೆ, ಅದನ್ನು ಒಂದು ಪೂರ್ಣ ಸಂದೇಶ. ಈಗ ಮೊದಲಿಗೆ ಗುರುಗಳು ಇರೋಂಥ ಸ್ಥಳ ಮತ್ತು ಈಗ ಮಾಡ್ತಾರೆ ಅಂತ ಒಂದು ಸೇವೆ, ಇದನ್ನು ತಿಳ್ಕೊಳ್ಳೋ ಅಂಥದ್ದು. ಗುರುಗಳೇ, ತಮ್ಮ ಹೆಸರು?
ನಮಸ್ತೆ, ಕಿಶೋರ್ ಸುವರ್ಣ ಅಂತ, ಮಂಗಳೂರು.
ಓಕೆ, ತಾವು ಇರೋದು? ಹಾಂ,
ಹಾಗೆ ನಂದು ಅಘೋರಿ ದೀಕ್ಷೆ ಆದ್ಮೇಲೆ ನನಗೆ ಆದಿಶೇಷನಾಥ್ ಅಂತ ಅಘೋರ್ ಭೈರವಿ ಅಮ್ಮನವರು ನನ್ನ ಗುರುಗಳು ಅಘೋರದಲ್ಲಿ ಅವರು ಕೊಟ್ಟಂತ ಹೆಸರು ಅದು ಆದಿಶೇಷನಾಥ್ ಅಘೋರಿ ಅಂತ.
ಓಕೆ. ಈಗ ಈಗ ಜನ ತಮ್ಮನ್ನ ಭೇಟಿ ಮಾಡ್ಬೇಕಂದ್ರೆ ಗುರುಗಳೇ, ತಮ್ಮ ಯಾವ ಭಾಗದಲ್ಲಿ ದಯಮಾಡಿ ತಮ್ಮ ನಂಬರು ಹಾಗೆ ಒಂದು ಸ್ಪೀಚ್ ಕೊಟ್ಬಿಡಿ ಗುರುಗಳೇ, ನಿಮ್ಮ ಕಾಂಟ್ಯಾಕ್ಟ್ ನಂಬರು.
ಹಾಗೆ ಮಂಗ್ ಹಾ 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 ನಮ್ದು ಮಂಗಳೂರು. ಮಂಗಳೂರಲ್ಲಿ ಏರ್ಪೋರ್ಟ್ ರೋಡ್ ಬೋಂದೆಲ್ ಅಂತ ಬರ್ತದೆ. ಅಲ್ಲಿ ನಮ್ದು ಕೊರಗಜ್ಜ ಸಾನ್ನಿಧ್ಯ ಇದೆ. ಅಲ್ಲಿ ಕಿಶೋರ್ ಸುವರ್ಣ ಅಂತ ಬೋಂದೆಲಲ್ಲಿ ಕೇಳಿದ್ರೆ ಯಾರು ಬೇಕಾದರೂ ತಿಳಿಸ್ಕೊಡ್ತಾರೆ. ನಮ್ದು ಮನೆದ್ದು ಅಡ್ರೆಸ್ ಬೋಂದೆಲ್ ಹಚ್ಚಿಕೊಡಿ ಅಂತ ಹೇಳಿ ಕೊರಗಜ್ಜ ಸಾನ್ನಿಧ್ಯ ಹೇಳಿದ್ರೆ ಹೇಳ್ತಾರೆ. ಹಾಗೆ ನಂದು number seven eight nine two eight three four seven three ಈ ನಂಬರ್.
ಈ ಗುರುಗಳ ಒಂದು ಈ ನಂಬರಿಂದ ತಾವು ಭೇಟಿ ಮಾಡ್ಬೋದು. ಮತ್ತು ಈಗ ಗುರುಗಳನ್ನ ನಾವು ಆ, ಸಂಮೋಹಿನಿ ಆ, ಗುರುಗಳು ಅಂತಲೇ ಸ್ವೀಕಾರ ಮಾಡಬೇಕಾ, ಇಲ್ಲ ಹೊಸ್ದಾಗಿ ಅಘೋರಿ ಇದು ತೊಗೊಂಡಿದ್ದೀರಾ ಆ ಹೆಸರಲ್ಲಿ ಸ್ವೀಕಾರ ಮಾಡ್ಬೇಕಾ ಅನ್ನೋದೇ ನಮ್ಮ ಧಾರ್ಮಿಕ ದೇವಸ್ಥಾನಗಳ ಬಗ್ಗೆ ಕನ್ಫ್ಯೂಸು. ಅದನ್ನೇ ನೇರವಾಗಿ ಗುರುಗಳು ಕೇಳ್ಬಿಡ್ತೀನಿ, ಯಾವ ಥರ ತಮ್ಮನ್ನು ನಾವು ಇವಾಗ ಅಳವಡಿಸ್ಕೊಬೋದು ಅಂತ.
ಯಾಕಂತ ಹೇಳಿದ್ರೆ ನಂದು ನಾನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕಕ್ಕರ್ ರಾಮಚಂದ್ರ ಗುರೂಜಿ ಹತ್ರ ದೀಕ್ಷೆ ತಕ್ಕೊಂಡೆ. ಆವಾಗ ನನ್ಗೆ ಒಂದು ಗುರುಗಳು ಸಹ ಸಿಕ್ಕಿರ್ಲಿಲ್ಲ. ಅದರ ಮೊದಲು ನಾನು ಕುಂಡಲಿನಿ ವಿದ್ಯೆ ಅಂತ ಗೊತ್ತಿರ್ಬೋದು ನಿಮ್ಗೆ. ಆ ಕುಂಡಲಿನಿ ವಿದ್ಯೆ ಕಲಿತೆ. ನೂರ ಎಂಟು ದಿವಸ ಬ್ರಹ್ಮಚಾರಿ ವ್ರತ ಹಿಡಿದು ಅದಕ್ಕೆ ಅದಕ್ಕೆ ಕೆಲವೊಂದು ಪ್ರೊಸೀಜರ್ಗಳಿದೆ, ಅದನ್ನು ಹಿಡಿದು ಆ ಕುಂಡಲಿನಿ ಅನ್ನುವಂಥದ್ದು ನಮ್ದು ಮೂಲಾಧಾರದಲ್ಲಿ ಮೂರುವರೆ ಸುತ್ತಾಕಿ ಒಂದು ಸರ್ಪ ಕುತ್ಕೊಂಡಿರ್ತದೆ. ಅದನ್ನು ಕೆಲವೊಂದು ಬೀಜ ಮಂತ್ರಗಳಲ್ಲಿ ನಾವು ರೈಸ್ ಮಾಡ್ತಾ ಬಂದಾಗ ಒಂದೊಂದು ಈ ಇದಕ್ಕೆ ಚಕ್ರಗಳಿಗೆ ಬಂದು ಆ ಥರ್ಡ್ ಐಗೆ ಬರ್ತದೆ. ಆ ಥರ್ಡ್ I active ಆಗ್ತದೆ. ಥರ್ಡ್ I ಆಕ್ಟಿವ್ ಆದ್ಮೇಲೆ ನಾವು ಎಲ್ಲವೂ ನಮ್ಗೆ ಗೊತ್ತಾಗ್ತಾ ಹೋಗ್ತದೆ, ನೋಡ್ತಾ ಹೋಗ್ತೇವೆ ನಾವು ಪ್ರೇತಾತ್ಮಗಳನ್ನು ನೋಡ್ತೇವೆ.
ಸರಿ. ಹ್ಞೂ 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 ಹ್ಞೂ
ಕೆಲವೊಂದು ವಿಚಾರಗಳ ಇಂಟಿಮೇಷನ್ ಬರ್ತಾ ಇದೆ. ಈಗ ನೀವೇನಾದ್ರೂ ಸಮಸ್ಯೆ ಬಗ್ಗೆ ಕೇಳಿಕೆ ಬಂದ್ರೆ ಆ ಇಂಟಿಮೇಷನ್ ಬರ್ತದೆ ನಮ್ಗೆ ನಿಮ್ಮ ಬಗ್ಗೆ.
ಹ್ಞೂ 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 ಹ್ಞೂ
ಆದ್ರೆ ನಾವು ಹೇಳುದಿಲ್ಲ, ಯಾಕಂತ ಹೇಳಿದ್ರೆ ಕೇಳಿದವರಿಗೆ ಮಾತ್ರ ಹೇಳ್ಬೇಕಾಗ್ತದೆ.
ಹ್ಞೂ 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 ಹ್ಞೂ
ಕೆಲವರು ಏನೋ ಒಂದು ಇದಕ್ಕೆ ಸಹ ಬರ್ತಾರೆ, ಅಂತವ್ರು ಇಷ್ಟುವರೆಗೆ ಬರ್ಲಿಲ್ಲ. ಆಯ್ತು, ಕೆಲವರು ಇದ್ದಾರಲ್ಲ, ಗೊತ್ತಲ್ಲ.
ಹೌದು, ಅದು ಮಾಮೂಲಿ ಅದು.
ಹಾ ಹಾ ದೀಕ್ಷೆ ಏನಕ್ಕೆ ಅಂತ ಹೇಳಿದ್ರೆ ಧರ್ಮ ರಕ್ಷಣೆ, ಗೋ ರಕ್ಷಣೆ.
ಹ್ಞೂ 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 ಹ್ಞೂ
ಹಾಗೇನೆ ನಮ್ದು ಧರ್ಮ ಉಳಿಬೇಕು. ಈಗ ಸಾಧುಗಳು, ನಾಗಸಾಧುಗಳು ಏನಕ್ಕೆ ಅವರು ಆರ್ಮಿಗಳು, ಆರ್ಮಿ ನಾವು ಸಹ ಹಾಗೆ ಆರ್ಮಿ.
ಹ್ಞೂ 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 ಹ್ಞೂ
ಇದೆಲ್ಲ ನಮ್ದು ಪೂರ್ವ ಜನ್ಮದಲ್ಲಿ ಬಂದಂತದ್ದು. ಈ ಅಘೋರಿ ದೀಕ್ಷೆ ಎಲ್ಲ ಹೇಗೆ ಸಿಗ್ತದೆ?
ಹ್ಞೂ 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 ಇಲ್ಲ.
ಸಿಗುದಿಲ್ಲ. ಆಗ ಬೇಗನೆ ಸಿಗುವಂತದ್ದಲ್ಲ. ಇದೆಲ್ಲ ಜನಿವಾರ ನಮ್ಗೆ ಅಘೋರಿ ದೀಕ್ಷೆದಲ್ಲಿ ಕೊಟ್ಟಂತ ಜನಿವಾರ ಇದು.
ಹ್ಞೂ ಹ್ಞೂ ಹಾಂ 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 ಹ್ಞೂ
ಜೆನ್ಯೂನ್ ಅಂತ ಹೇಳ್ತಾರೆ. ಹಾಗೆ ನಮ್ದು ದೀಕ್ಷೆ ಇದ್ದು ಅದು ರಕ್ಷೆಗೆ ಅಂತ ಹೇಳಿ. ಹಬ್ಬದ ಬಗ್ಗೆ ನಮ್ದು ಮಂಗಳೂರಲ್ಲಿ ಸಹ ತುಂಬಾನೇ ವೈಭವದಿಂದ ನಡೀತದೆ. ಹಾಗೇನೆ ಮೈಸೂರಲ್ಲಿ, ಹಾಗೇನೆ ಎಲ್ಲ ಕಡೆಗಳಲ್ಲಿ. ದಸರಾದಲ್ಲಿ ಏನಂತ ಹೇಳಿದ್ರೆ ತಾವು ತಮ್ಮ ಇಷ್ಟಾರ್ಥ ದೇವಿಗಳನ್ನೆಲ್ಲ ಅದ್ರದ್ದು ಹೇಗೆ ಅದ್ರದ್ದು ಆಚರಣೆ ಮಾಡಬೇಕು ಹಾಗೇನೆ ಆಚರಣೆ ಮಾಡ್ಕೊಂಡು ಹೋಗಿ ಕೆಲವೊಂದು ಗುರುಗಳನ್ನು ಗುರುಗಳ ಹತ್ರ ಕೇಳಿ, ನಮ್ದು ಅಘೋರ ಭೈರವಿ ಅಮ್ಮನವರು ಇದ್ದಾರೆ, ಅವ್ರದ್ದು ಸಹ ಕಾಂಟ್ಯಾಕ್ಟ್ ಮಾಡ್ಬೋದು ಬೇಕಾದ್ರೆ. ಕೆಲವೊಂದು ವಿದ್ಯೆಯ ಬಗ್ಗೆ ಹೇಳಿಕೊಡ್ತಾರೆ. ಎಲ್ಲರೂ ಅಘೋರಿ ಅಂತ ಆಗ್ತಾರೆ ಅಂತ ಹೇಳಿದ್ರೆ ಕೆಲವ್ರಿಗೆ ಆಗುದಿಲ್ಲ. ಹಾಗಾಗಿ ಕೆಲವು ಚಕ್ರಗಳ ಬಗ್ಗೆ ಅಮ್ಮನವರು ಹೇಳಿಕೊಡ್ತಾರೆ. ಆ ಚಕ್ರ ಸಾಧನೆ ಮಾಡ್ಬೋದು. ಥರ್ಡ್ I ಹೇಗೆ ಓಪನ್ ಮಾಡುದು ಅಂತ ಹೇಳಿದ್ರೆ ಅದಕ್ಕೆ ಒಂದು ಪ್ರೊಸೀಜರ್ ಬೇರೆನೆ ಉಂಟು. ಆ ಚಕ್ರಗಳೆಲ್ಲ ಆಕ್ಟಿವೇಶನ್ ಒಂದೊಂದು ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಅನಾಹತ ಚಕ್ರ, ಸಹಸ್ರಾರ ಚಕ್ರ. ಈ ಪ್ರಾಣ ಬರುವುದು ಇಲ್ಲಿಂದ, ನಮ್ದು ಇಲ್ಲಿಂದ ಬಂದು ಸಹಸ್ರಾರದಿಂದ ಹೊರಟೋಗುದು.
ಹ್ಞೂ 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 ಹ್ಞೂ
ಅಂಥದ್ದೆಲ್ಲ ನಾವೆಲ್ಲ ತಿಳ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ನಾನ್ ತಿಳ್ಕೊಳ್ಳ ತಿಳ್ಕೊಂಡದ್ದೇನಂತ ಹೇಳಿದ್ರೆ, ನಮ್ದು ಮನೆಯಲ್ಲಿ ಸಮಸ್ಯೆ ಇತ್ತು, ಒಬ್ರು ಡೆತ್ ಆದ್ರು ನಮ್ಮ ಮನೆಯಲ್ಲಿ ಈ ತಾಂತ್ರಿಕ ಪ್ರಯೋಗದಿಂದಾಗಿ. ನಾವು ತುಂಬಾನೇ ಖರ್ಚು ಮಾಡಿದ್ವಿ. ಆ ಒಂದ್ ದಿವಸ ಒಬ್ರು ತಾಂತ್ರಿಕ ಬಂದ್ರು, ಅವರು ಎಲ್ಲ ಮಾಡ್ತಾ ಇದ್ರು, ಅದನ್ನ ನೋಡ್ಕೊಳ್ತಾ ಇದ್ದೆ ನೋಡ್ತಾ ಇದ್ದೆ. ನಾನು ಏಕೆ ಮಾಡಬಾರ್ದು, ಇದನ್ನು ಕಲಿಬಾರ್ದು, ನಾನು ಉಳಿಸ್ಬೋದಲ್ಲ, ಲಕ್ಷಗಟ್ಟಲೆ ಖರ್ಚು ಮಾಡಿದ್ದೇವೆ ನಾವು.
ಹ್ಞೂ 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 ಹ್ಞೂ
ಆಗ ನೋಡ್ತಾ ಇರುವಾಗ ನಾನೇ ಸ್ಟಾರ್ಟ್ ಮಾಡ್ತೇನೆ ಅಂತ ಹೇಳಿ ಏನೋ ಮನಸ್ಸಿಗೆ ಬಂತು. ಯಾಕಂದ್ರೆ ಪೂರ್ವ ಜನ್ಮದಲ್ಲಿ ನಾನು ಸಾಧನೆ ಮಾಡಿದ್ರಿಂದ, ನಾನು ಕೇರಳದಲ್ಲಿ ಹುಟ್ಟಿದ್ದೆ ಪೂರ್ವ ಜನ್ಮದಲ್ಲಿ.
ಹ್ಞೂ ಹಾಂ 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 ಹಾಂ
ಹಾ, ಭೈರವಿದ್ದು ಆರಾಧನೆ ಮಾಡ್ತಾ ಇದ್ದೆ. ಅದೇ ನೀರಲ್ಲಿ ಬಿದ್ದು ಸತ್ತೋಗಿದ್ದೆ. ಈ ಈ ಜನ್ಮದಲ್ಲಿ ಸಹ ನೀರಲ್ಲಿ ಒಂದು ಕಂಟಕ ಬಂದಿತ್ತು, ಅದರಿಂದ ಮೇಲ್ ಬಂದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈ ಜನ್ಮ ಹೇಗೆ ಬಂತು ಒಂದು ಒಳ್ಳೆ ಆಗ್ತಾ ಉಂಟು ನಮ್ದು, ಈ ಸಾಧನೆ ಆಗ್ತಾ ಉಂಟು. ಈ ತರ ನಾನು ಇರ್ಲಿಲ್ಲ ಮೊದಲು. ಎಲ್ಲದು ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ, ಖುಷಿ ಖುಷಿಯಿಂದ ಇರಿ, ಧರ್ಮ ರಕ್ಷಣೆ ಮಾಡಿ, ಗೋರಕ್ಷಣೆ ಮಾಡಿ, ಆ ಮತ್ತೆ ಧರ್ಮದಲ್ಲಿ ಇರಿ. ಆ ಮಗನಿಗೆ ಬೇಕಾಗಿ ಲಾಸ್ಟ್ಗೆ ಏನಾಗ್ತದೆ, ಆ ಮಗು ಸತ್ತೇ ಹೋಗ್ತದೆ.
ಆಮೇಲೆ ಗುರುಗಳೇ, ಈಗ ವಿಶೇಷವಾಗಿ ಚಿಕ್ಕದಾಗಿ ಚೊಕ್ಕವಾಗಿ ಅಟ್ಲೀಸ್ಟ್ ಅವ್ರಿಗೆ ಒಂದು ರಕ್ಷೆ ಥರ ಈಗ ತಾಮ್ರದ ಬಳೆ ಹೇಳಿದ್ರಿ, ಅದ್ರ ಬಗ್ಗೆ ಒಂಚೂರು ಮಾಹಿತಿ.
ಹ್ಮ್ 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 ಅದೇ ಸರ್ ನೋಡಿ, ಈ ತರ ರಕ್ಷೆ ರಕ್ಷೆಯಾಗಿ ಉಳಿತದೆ. ನಿಮ್ಮ ನಿಮ್ಗೆ ಒಂದು ಪ್ರೊಟೆಕ್ಷನ್ ಅದು. ಯಾರೇ ಆಗ್ಲಿ ಒಂದು ಕಣ್ಣು ದೃಷ್ಟಿ ಏನೋ ನಿಮ್ಗೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದೆಲ್ಲ ತಾಗುದಿಲ್ಲ, ಅಷ್ಟು ಬೇಗಕ್ಕೆ ತಾಗುದಿಲ್ಲ. ಅದನ್ನು ನೀವು ರಕ್ಷಣೆ ಆಗಿಡ್ಬೇಕು. ನೀವೆಲ್ಲಾದ್ರೂ ಮತ್ತೆ ಸೂತಕ ಗೀತಕ್ಕೆ ಏನಿದಕ್ಕೆ ಇಲ್ಲ ಇಲ್ಲ ಹಾಕ್ಬೋದು.
ಏನಿಲ್ಲ, ಯಾವಾಗಲೂ ಹಾಕೊಂಡಿರ್ಬೋದು.
ಲೇಡೀಸ್ಗೆ ಏನಾಗ್ಬೋದು ಅಂತ ಹೇಳಿದ್ರೆ, ಕಡ ನಾನು ಹಾಕುದಿಲ್ಲ ಅಂತ ಹೇಳಿದ್ರೆ ಒಂದು ಲಾಕೆಟ್ ತರ ಮಾಡಿ ಅದು ಸಹ ಮಾಡ್ಬೋದು.
ಹಾಕಿರ್ತಾರೆ. ಈಗ ಇದಕ್ಕೆ ಈಗ ಗುರುಗಳೇ, ಈಗ ನಾವು ಸುಮ್ಮನೆ ಜನರಲ್ಲ ಕೇಳೋದು, ಈಗ ದಿನಕ್ಕೊಂದ್ಸಲಿ ಮೊಬೈಲ್ ಚಾರ್ಜ್ ಹಾಕ್ತೀವಲ್ವ, ಅದೇ ಥರ ಇದಕ್ಕೆ ಏನಾದ್ರು ನಾವು ವರ್ಷಕ್ಕೆ ಇದಕ್ಕೆ ಏನಾದ್ರು ಚಾರ್ಜಸ್ ಏನು ಏನು ಮಾಡಬೇಕಾಗುತ್ತೆ?
ಹ್ಮ್ ಹಾ ಮಾಡ್ಬೇಕು ಮಾಡ್ಬೇಕು. ಈಗ ಯಾವ್ದಕ್ಕೂ ಸಹ ಚಾರ್ಜ್ ಮಾಡ್ಲೇಬೇಕು.
ಹಾಂ ಹಾಂ ಗುರು.
ಈಗ ನಮ್ಗೆ ನಮ್ದು ಚಾರ್ಜ್ ಹೇಗೆ ಅಂತ ಹೇಳಿದ್ರೆ, ಅನ್ನ ನೀರು ಇದ್ರೆ ಚಾರ್ಜ್.
ಹೌದು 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 ಗುರು.
ಮೂಲವಾಗಿ ನಾವು ಅನ್ನ ನೀರು ಇಲ್ಲದ್ರೂ ಆದ್ಮೇಲೆ ಹಾಕಾದ್ಮೇಲೆ ನೀವು ಹೇಗಿದ್ದೀರಿ ಅದನ್ನು ನೀವು ನೋಡ್ಬೇಕು.
ಹಾಂ ಹಾಂ ಸರಿ ಸರಿ ಗುರು.
ಹಾ ಹಾಗಾಗಿ
ಈ ದಿನದ ಒಂದು ವಿಶೇಷವಾಗಿ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ನಿಜವಾಗ್ಲೂ ಇಷ್ಟು ಟೈಮು ನಮಗೆ ಆ ಸಮಯಾವಕಾಶ ಮಾಡಿಕೊಟ್ಟಂಥ ಪೂಜ್ಯ ಗುರುಗಳು ಮತ್ತು ಕೆಲವು ಸುಮಾರು ಪಾಪ ಕೆಲವರಿಗೆಲ್ಲ ಹೋಗಿ ತಿಳ್ಕೊಳ್ಳೋ ಮಾಹಿತಿಗಳೇ ಇರಲ್ಲ. ಈಗ ಗುರುಗಳ ಮುಖಾಂತರ ಆ, ತಿಳಿಸಿದ್ದೀವಿ. ಆ, ಈ ಇದಕ್ಕೆ ಸಮಯ ಅವಕಾಶ ನಮಗೆ ಮಾಡಿಕೊಟ್ಟು ಎಲ್ಲ ಒಂದು ಇದನ್ನು ಮಾಹಿತಿ ತಿಳಿಸಿದ್ದಾರೆ. ಆ, ಮುಂದಿನ ದಿನಗಳಲ್ಲಿ ಇನ್ನೊಂದು ಕ್ಲಿಪ್ಪಿಂಗ್ ಮಾಡೋ ಅಂಥ ಒಂದು ವ್ಯವಸ್ಥೆ ಮಾಡ್ಕೊತೀನಿ. ಗುರುಗಳೇ, ತುಂಬ ಹೃದಯದ ಧನ್ಯವಾದಗಳು.
ನಮಸ್ತೆ. ಆದೇಶ್ ಆದೇಶ್, ಜಯ ಮಾತಾ.